ಕಲರ್ಸ್ ಕನ್ನಡದಲ್ಲಿ ಅಭಿನಯಿಸುತ್ತಿದ್ದಂಥ ಖ್ಯಾತ ಸೀರಿಯಲ್ ನಾಯಕಿ ನಟಿ ಅಂತ ಅನಿಸ್ಕೊಂಡಂಥ ನಟಿ ಇದೀಗ ಕೊನೆಯುಸಿರೆಳೆದಿದ್ದಾರೆ. ಆದರೆ ಯಾರೇ ನಟಿ, ಏನಾಯ್ತು, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಸಾಕಷ್ಟು ಹೆಸರು ಮಾಡಬೇಕು ಅಂತ ಅಂದುಕೊಂಡಿದ್ದಂಥ ಯುವ ನಟಿ ಇದೀಗ ಕೊನೆಯುಸಿರೆಳೆದಿದ್ದಾರೆ. ಅದು ಕೂಡ ಬೊಜ್ಜು ಕರಗಿಸಲು ಹೋಗಿ ಜೀವ ತೆತ್ತಿರೋದು ನಿಜಕ್ಕೂ ಕೂಡ ತುಂಬಾ ನೋವಿನ ಸಂಗತಿ. ಇನ್ನು ಈ ನಟಿ ಬೇರೆ ಯಾರಲ್ಲ, ಚೇತನ ರಾಜ್. ಚೇತನ ರಾಜ್ ಅವರು ಸದ್ಯ ದೊರೆಸಾನಿ ಸೀರಿಯಲ್ನಲ್ಲಿ ಕೂಡ ಪ್ರಮುಖವಾದ ಪಾತ್ರ ಅಭಿನಯಿಸಿ ಗೀತಾ ಸೀರಿಯಲ್ನಲ್ಲೂ ಕೂಡ ಎರಡನೇ ನಾಯಕಿ ಈ ಕಡೆ ಗುರುತಿಸಿಕೊಂಡಿದ್ದಂಥ ನಟಿ. ಅಷ್ಟೇ ಅಲ್ಲ, ಇತ್ತೀಚೆಗೆ ಬರ್ತಿರುವಂಥ ಕೆಂಡ ಸಂಪಿಗೆಯಲ್ಲೂ ಕೂಡ ಮೊದಲ ಮೂರು ವಾರಗಳ ಕಾಲ ಅದರಲ್ಲೂ ಕೂಡ ಪ್ರಮುಖವಾದ ಪಾತ್ರವನ್ನು ನಿಭಾಯಿಸಿದ್ದರು. ಸಾಕಷ್ಟು ಕಲರ್ಸ್ ಕನ್ನಡ ಸೀರಿಯಲ್ನಲ್ಲಿ ಕೂಡ ಅಭಿನಯಿಸಿದರು. ಅಷ್ಟೇ ಅಲ್ಲ, ಶಾಂತಂ ಪಾಪಂ ಕೂಡ ನಾಲ್ಕೈದು ಎಪಿಸೋಡ್ಗಳು ಕೂಡ ಮಾಡಿದ್ರು ಅಂತ ಸಹ ಹೇಳ್ಬೋದು ನಾಯಕಿಯಾಗಿ. ಇಂಥ ನಟಿ ಬೊಜ್ಜು ಕರಗಿಸಲು ಹೋಗಿ, ಅದು ಕೂಡ ಮ್ಯಾನ್ಯಲಿ ಮಾಡೋದಕ್ಕಿಂತ ಹೋಗಿ ವೈದ್ಯರು ಮಾಡಿದಂಥ ಎಡವಟ್ಟಿನಿಂದ ಶ್ವಾಸಕೋಶದೊಳಗೆ ನೀರು ತುಂಬಿಕೊಂಡು ಜೀವವನ್ನು ಕಳೆದುಕೊಂಡಿದ್ದಾರೆ. ಹೌದು, ಬೊಜ್ಜು ಕರಗಿಸಲು ಜಿಮ್ಮು ಹಾಗೆ ಡಯಟ್ಗಳು ಮಾಡೋದ್ರ ಮೂಲಕ ಮಾಡ್ಬೋದು. ಆದರೆ ಈ ಥರ ಆಪರೇಷನ್ ಮಾಡಿಸಿ ಈ ಥರ ಮಾಡೋದು ದೊಡ್ಡ ಅಪಾಯಕಾರಿ ಎಂಬುದೀಗ ಚೇತನ ರಾಜ್ ಅವರಿಗೆ ನೋಡಿ ಸಾಕಷ್ಟು ನಟ ನಟಿಯರೀಗ ಒಂದು ರೀತಿ ಬುದ್ಧಿ ಕಲ್ತಿದ್ದಾರೆ ಅಂತ ಸಹ ಹೇಳ್ಬೋದು. ಏನೇ ಇರಲಿ, ಇವರ ಆತ್ಮಕ್ಕೆ ಶಾಂತಿ ಸಿಗಲಿ.